Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಕಿಚನ್ಗೆ ಬಂದಿದ್ದೀನಿ. ಬಟ್ಟೆ ಸ್ಟಿಚ್ ಮಾಡಿಕೊಂಡು ಇವಾಗ ಕಿಚನ್ಗೆ ಬಂದಿದ್ದೀನಿ. ಮಧ್ಯಾಹ್ನನೇ ಎಲ್ಲ ಪಾತ್ರೆ ತೊಳೆದಿದ್ದೆ ಫ್ರೆಂಡ್ಸ್. ನೋಡಿ, ಇವಾಗ ಪಾತ್ರೆಗಳು ಸಿಂಕಲ್ಲಿ ಹಂಗೆ ತುಂಬಿಕೊಂಡಿದೆ. ಮಧ್ಯಾಹ್ನ ಊಟ ಮಾಡಿರೋದು. ಇವಾಗ ನೈಟ್ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಬಟ್ ಏನು ಅಡುಗೆ ಮಾಡ್ಬೇಕಂತ ಗೊತ್ತಿಲ್ಲ, ಏನಾದರೂ ಅದು ಮಾಡೋಣ ಅಂತ ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಏನು ಮಾಡಬೇಕೋ ಗೊತ್ತಿಲ್ಲ ಫ್ರೆಂಡ್ಸ್. ಇದರಲ್ಲಿ ನಿನ್ನೆ ನೈಟ್ ಮಾಡಿರೋದು ರೊಟ್ಟಿ ಇದೆ ತುಂಬ. ಇಷ್ಟು ಇವಾಗ ನೈಟ್ ಊಟ ಮಾಡೋಕ್ಕೆ ರೊಟ್ಟಿ ಆಗುತ್ತೆ. ಕುಕ್ಕರಲ್ಲಿ ಅನ್ನ ಖಾಲಿಯಾಗಿದೆ ನೋಡಿ ಫ್ರೆಂಡ್ಸ್. ಇನ್ನು ಮಧ್ಯಾಹ್ನದಾಗೆ ಪಾತ್ರೆ ಎಲ್ಲ ತೊಳೆದಿದ್ದೀನಿ, ತೊಳೆದು ಇಟ್ಟಿದ್ದೀನಿ. ಗ್ಯಾಸ್ ಒಂದು ಸ್ವಲ್ಪ ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಾ ಇದ್ದೆ. ನೋಡಿ ಫ್ರೆಂಡ್ಸ್, ಕಿಚನಿಗೆ ಬಂದರೆ ಹೆಣ್ಮಕ್ಳಿಗೆ ಅದು ಎಷ್ಟು ಕೆಲಸನೋ ಕೆಲಸಪ್ಪ, ಎಷ್ಟು ತೊಳೆದ್ರು ಬಳಿದ್ರೂ ಸಾಕಾಗಲ್ಲ. ನೋಡಿ ಫ್ರೆಂಡ್ಸ್, ಇದನ್ನು ನೀಟಾಗಿ ತೊಳೆದಿದ್ದೀನಿ, ಮಧ್ಯಾಹ್ನನೇ ಎಲ್ಲ ಒಣಗಿದೆ. ಮತ್ತು ಡ್ರೈ ಬ ಒಣಗಿರೋ ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಪಾತ್ರೆ ತೊಳೆದಿದ್ದೀನಿ. ಮತ್ತು ಸಿಂಕ್ ತುಂಬಿಕೊಂಡಿದೆ ನೋಡಿ, ಇಲ್ಲಿನ ಹಾಕಿದ್ದಾರೆ. ಮತ್ತು ಇಲ್ಲೆಲ್ಲ ಪಾತ್ರೆ ಇದೆ. ಊಟ ಮಾಡಿ ಹಂಗೆ ಬಡ್ದು ಬಡ್ದು ಹೋಗ್ತಾನೆ ನನ್ನ ಮಗ ಅಂತೂ ಹಂಗೆ ಇದ್ದಾನೆ. ಅದಕ್ಕೊಂದು ಸ್ವಲ್ಪ ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ ಸಿಲ್ಕ್ನ. ನೋಡಿ, ನಮ್ಮದು ಇದು ಓಪನ್ ಕಿಟಕಿ ಅಲ್ವಾ, ತುಂಬ ಧೂಳು ಬರುತ್ತೆ ಫ್ರೆಂಡ್ಸ್. ಒಂದು ಕಡೆ ಒಂದು ಕಿಟಕಿ ಮುಚ್ಚಿದ್ದೀನಿ, ಆದರೂ ಇನ್ನೊಂದು ಕಿಟಕಿನ ಅದೊಂದರಲ್ಲೇ ತುಂಬ ಬರುತ್ತೆ. ಅದೊಂದು ಓಪನ್ ಮಾಡಿದರೆ ಅಪ್ಪ ಇಡೀ ದಿನ ಮನೆ ಧೂಳು ಹೊಡೆಯೋದ್ರಾಗ ಆಗೋಗುತ್ತೆ ನೋಡಿ ನಂದು. ಏನೋ ಭುವಿ, ಏನಕ್ಕೆ ಬಂದೆ? ಅಲ್ಲಿ ಆಟ ಆಡ್ತಾ ಇದ್ದಾರೆ ಇವರು. ನಮ್ಮ ಪಕ್ಕದ ಮನೆ ಅಕ್ಕನ ಮಗ ಇವನು, ಆಟ ಆಡೋಕ್ಕೆ ಬಂದಿದ್ದಾನೆ. ಅವ್ರು ನಮ್ಮ ಮಕ್ಕಳು ಇಲ್ಲಾಂದರೆ ಅವನು ಸಮಾಧಾನ ಆಗಲ್ಲ ಅವ್ರಿಗೆ, ಅವ್ರು ಕರ್ಕೊಂಡು ಹೋಯ್ತಾ ಇರ್ತಾನೆ. ನೋಡಿ ಅಲ್ಲಿ ಆಟ ಆಡ್ತಾ ಇದ್ದಾರೆ ಎಲ್ಲರೂ. ಏನ್ರು ಏನ್ರು ನಿಮ್ದು?
ಸೂಜಿ ಹಾಕ್ತಾ ಇದೀನಿ, ಸೂಜಿ.
ಹೇಯ್
ಈ ಬೇಡ ಆಂಟ್ರಲ್ಲಿ ನೋಡಿ ಹೆಂಗೆ ಸಮಸ್ಯೆ ಆಗ್ತಾ ಇದ್ದಾನೆ ಅವನು.
ವಿನೋ ವಿನೋ, ಏಟ್ ಬಿಡುತ್ತೆ ಕಣೋ ನಿನಗೆ. ನೋಡಿ ಮಕ್ಕಳು ತುಂಬ ತೀಟೆ ಮಾಡ್ತಾರಪ್ಪ. ಇವ್ರ ಸೌಂಡಲ್ಲಿ ವಿಡಿಯೋ ಮಾಡೋಣ ಅಂದರೆ ಆಗ್ತಾ ಇಲ್ಲ ನೋಡಿ. ತುಂಬ ಅಂದರೆ ತುಂಬ ಸೌಂಡ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ನೋಡಿ, ಪಾತ್ರೆ ತೊಳೆದಿರೋದನ್ನೆಲ್ಲ ಅದಿದು ಹಾಕ್ತಾ ಇದ್ದೀನಿ.
ನೋಡಿ ನಮ್ಮದು ತುಂಬ ಚಿಕ್ಕ ಕುಟುಂಬ, ಚಿಕ್ಕ ಏನಂತಾರಲ್ವ ಅದು ಚಿಕ್ಕ ಕುಟುಂಬ ಚೊಕ್ಕ ಏನೋ ಅಂತಾರೆ ಫ್ರೆಂಡ್ಸ್, ನನಗೆ ಅದು ಅನ್ನಕ್ಕೆ ಬರ್ತಾ ಇಲ್ಲ. ಆ ಥರ ಇದೆ ನೋಡಿ ನಮ್ಮ ಫ್ಯಾಮ್ಲಿ ಎಲ್ಲ ಅಲ್ಲೇ ಬಾಜು ಇದ್ದಾರೆ. ಹ್ಞೂ ಎಲ್ಲಿರೋದು ನೋಡಿ ನಮ್ಮ ಕಿಚನ್. ಇಷ್ಟು ನನ್ನ ಪಾತ್ರೆ ಸ್ಟ್ಯಾಂಡ್ ಇಟ್ಕೊಳ್ಳೋದು, ಎಲ್ಲ ಪಾತ್ರೆ ಇಲ್ಲೇ ಇಟ್ಕೊತೀನಿ. ಮತ್ತು ಆಮೇಲೆ ನೋಡಿ ಇಲ್ಲೊಂದು ಸ್ವಲ್ಪ ಪಾತ್ರೆನ ಹಾಕಿರ್ತೀನಿ. ಇದು ಬ್ಯಾಗು ನೇ ಇಳೆ ಬಿದ್ದಿದೆ, ಮತ್ತು ಎದ್ರಕ್ಕೆ ಹೋಗ್ಬೇಡಿ, ಹಾವು ಗೀವು ಬಿದ್ದಿದೆ ಅಂತ ನೋಡ್ಕೊಳ್ಳಿ ಫ್ರೆಂಡ್ಸ್. ಅರ್ಧ ಡಬ್ಬಗಳು ಎಲ್ಲಿಟ್ಟಿದ್ದೀನಿ, ಮಿಕ್ಕಿರೋದೆಲ್ಲ ಇಲ್ಲಿ ಒಳಗಡೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾವುದು ನೀಟಾಗಿ ಇಟ್ಕೊಂಡಿಲ್ಲ, ಹಂಗೆ ಹಂಗೆ ಅಡುಗೆ ಮಾಡೋದು, ಹಂಗೆ ಕೆಲಸ ಮಾಡೋದು, ಹಂಗೆ ಹಂಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ನಮ್ಮದು ಈ ಥರ ಇದೆ ನೋಡಿ ಫ್ರೆಂಡ್ಸ್. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇವೆಲ್ಲ ಪಾತ್ರೆಗಳು ತಿಕ್ಕೋದು ತಿಕ್ಕೋದು ತಿಕ್ಕೋದ್ರಲ್ಲೇ ಸಾಕಾಗಿ ಹೋಗಿದೆ ನೋಡಿ ನಮಗೆ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗೆಲ್ಲ ಕಿಚನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಕೊಂಡು ಅಂತೂ ಇಂತೂ ಅಡುಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ.
ನಾನು
ಟೊಮೊಟೊ ಬಾತ್ ಮಾಡೋಣ ಅಂದ್ಕೊಂಡೆ ಫ್ರೆಂಡ್ಸ್, ಟೊಮೊಟೊ ಬಾತ್ ಮಾಡೋಣ ಅಂದ್ಕೊಂಡೆ. ಹಾಗಾಗಿ ಟೊಮೊಟೊ ಹಣ್ಣು ಕಡಿಮೆ ಇತ್ತು. ಮತ್ತು ಪುದೀನ ಥರ ಕಳಿಸಿದ್ದೀನಿ, ಪುದೀನ ರೈಸ್ ಆದರೂ ಮಾಡೋಣ ಅಂತ. ನಮ್ಮ ಹುಡುಗನಿಗೆ ಏನು ಬರ್ತಾನೋ ಏನೋ ಗೊತ್ತಿಲ್ಲ. ಇವಳು ಬೇರೆ ಇಲ್ಲೇ ಕುತ್ಕೊಂಡಿದ್ದಾಳೆ ನಮ್ಮವಳು ನೋಡಿ. ಹಾಯ್ ಮಾಡು ಬಂಗಾರ.
I
hi ಅಕ್ಕ, ಹಾಯ್ ಹಾಯ್ ಆಂಟಿ,
ಐಕ ಅಯತಿ
ಕಾಫಿ ಆಯ್ತಾ ಅಂತ ಕೇಳು.
ಕಾಟಾಟ.
ಹ್ಞೂ ನೋಡಿ ಇವಾಗ ಇವಾಗ ಚಿಕ್ಕ ಚಿಕ್ಕದು ಪುಟ್ಟ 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 ತೊದಲು ತೊದಲು ಮಾತಾಡ್ತಾರೆ ಗುಂಡಿ ಬಂಗಾರಿ. ನೋಡಿ ಫ್ರೆಂಡ್ಸ್, ಅಂತ ಪುದೀನ ರೈಸ್ ಮಾಡಕ್ಕೆ ರೆಡಿ ಆಗಿದ್ದೀನಿ. ಇವನೇನು ತಂದ ಬಿಟ್ನ ಗೊತ್ತಿಲ್ಲ, ಸೌಂಡ್ ಬರ್ತಾ ಇದೆ. ತಂದೇನಾ?
ನಾನು ಬಂದ ತಕ್ಷಣ ಡಮ್ ಅಂತ ಪಟಾಕಿ ಹೊಡಿಬೇಕು.
ಹೌದಾ,
ಪಟಾಕಿ ಹೊಡೆಯಂಗ್ ರೆಡಿ ಮಾಡಿದ್ದೀನಿ ಒಬ್ಬರು ಜನನ್ನ.
ಕೊಟ್ರಾ?
ಸರ್
ನೋಡಿ ಫ್ರೆಂಡ್ಸ್, ಇವನು ಪುದೀನ ರೈಸ್ ಮಾಡೋಣ ಅಂದ್ಕೊಂಡೆ, ತಂದಿದ್ದಾನೆ ಪುದೀನ ಕೊತ್ತಂಬರಿ ತಂದಿದ್ದಾನೆ ಫ್ರೆಂಡ್ಸ್. ನೋಡಿ ಇದನ್ನು ತೊಳ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ನೋಡಿ ಕುಕ್ಕರ್ ತೊಳೆದಿಟ್ಕೊಂಡಿದ್ದೀನಿ, ಗ್ಯಾಸ್ ಇದೆ ನೋಡಿ ಫ್ರೆಂಡ್ಸ್. ಗ್ಯಾಸ್ ಹಚ್ಚಿದ್ದೀನಿ, ಪಲಾವ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಇದು ಇವಾಗ ತೊಳೆದಿದ್ದೀನಿ, ನೀರಾಗಿದೆ, ಅದೆಲ್ಲ ಸ್ವಲ್ಪ ಒಣಗಲಿ. ನೋಡಿ ಫ್ರೆಂಡ್ಸ್, ಪುದೀನ ರೈಸ್ ಮಾಡೋಕ್ಕೆ ನಾನು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಮೂರು ಚಿಕ್ಕ ಚಿಕ್ಕದು, ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಪಲಾವ್ ಎಲೆ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಪುದೀನ. ನೋಡಿ ಸಿಂಪಲ್ ರೆಸಿಪಿ ಇದು, ಬೇಗ ಆಗುತ್ತೆ ಅಂತ ಇದೇ ಅಡುಗೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಯಜಮಾನನಿಗೆ ರೊಟ್ಟಿ ಇದೆ, ರೊಟ್ಟಿ ಮತ್ತು ಮಧ್ಯಾಹ್ನ ಮಾಡಿರೋದು ಗ್ರೇವಿ ಇದೆ, ಹಾಗಾಗಿ ಅದು ರೊಟ್ಟಿಗಾಗುತ್ತೆ, ಇದು ಅನ್ನ ಆಗುತ್ತೆ ಅಂತ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟು
ನಾನು ಬೇಕು.
ಏನು ಬೇಕು?
ನಾನು
ಫೋನಾ? ಫೋನ್ ತೊಗೊಂಡ್ರೆ ಕಣ್ಣು ಹೋಗ್ಬಿಡುತ್ತೆ ನೋಡಿ. ನಮ್ಮವಳು ಫೋನು ಫೋನ್ ಅಂತ ಹಠ ಮಾಡ್ತವಳೆ. ಇರಮ್ಮ, ಇರು ಬಂಗಾರ, ಕೊಡ್ತೀನಿ ರೇ. ಹ್ಞೂ, ಕರ್ಕೊಂಡು ಹೋಗು. ನೋಡಿ ಫ್ರೆಂಡ್ಸ್, ಎಣ್ಣೆ ಹಾಕ್ತಾಯಿದ್ದೀನಿ. ಸುಮ್ಮ ಸುಮ್ಮನೆ ಅಳ್ಬಾರ್ದಮ್ಮ. ನೋಡಿ ಫ್ರೆಂಡ್ಸ್, ಇಷ್ಟಾಗಿದೆ ಎಣ್ಣೆ. ಎಣ್ಣೆ ಸ್ವಲ್ಪ ಕಡಿಮೆನೇ ಹಾಕಿನಿ ಫ್ರೆಂಡ್ಸ್. ಎಲ್ಲ ಅಡುಗೆಗೂ ನಾನು ಕಡಿಮೆನೇ ಹಾಕೋದು. ನಮ್ಮ ಹುಡುಗಿ ಅಳ್ತಾ ಇದ್ದಾಳೆ ಫ್ರೆಂಡ್ಸ್, ಒಂದು ನಿಮಿಷ ಅವಳು ಎತ್ಕೊಂಡು ರಮೇಶ್ ಬಿಟ್ಟು ಅಡುಗೆ ಮಾಡ್ತೀನಿ. ನೋಡಿರಿ, ಎಣ್ಣೆ ಕಾಯ್ದಿದೆ ಇವಾಗ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನು ಸಾಸ್ ಜೀ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಅರ್ಧ ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ನಮ್ಮ ಯಜಮಾನನಿಗೆ ಸ್ವಲ್ಪ ಶೇಂಗದ ಕಾಳು ಅಂದರೆ ತುಂಬ ಇಷ್ಟ. ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ರು ಹಾಕಲ್ಲ. ನಾನು ಹಾಕ್ತಾಯಿದ್ದೀನಿ ನೋಡಿ, ನಮ್ಮ ಮನೇಲಿ ತಿಂತಾರೆ ಅಂತ ಹಾಕ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಅದನ್ನು. ನೋಡಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಸ್ಪೀಡ್ ಇಟ್ಕೊತೀನಿ, ಬೇಗ ಬೇಗ ಕಾಯಲಿ ಅಂತ. ನೋಡಿ ಫ್ರೆಂಡ್ಸ್, ಒಂದೆರಡು ಪಲಾವ್ ಎಲೆ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಜಾಸ್ತಿ ಮಸಾಲ ಐಟಮ್ಸ್ ಏನೂ ಹಾಕ್ತಾ ಇಲ್ಲ ನೋಡಿರಿ. ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ, ಅದು ಕೆಂಪಗಾದಂಗೆ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಕೆಂಪಗಾಗಬೇಕು, ಫ್ರೈ ಆಗಬೇಕು. ಇದು ಬೇಗ ಕೆಂಪಗಾಗಬೇಕು ಅಂದರೆ ಸ್ವಲ್ಪ ಸಾಲ್ಟ್ ಹಾಕ್ತೀನಿ ಫ್ರೆಂಡ್ಸ್ ನಾನು. ಸಾಲ್ಟ್ ಹಾಕಿದರೆ ಬೇಗನೆ ಬಾಡ್ ಬರುತ್ತೆ ಅದು. ನೋಡಿ, ಅರ್ಧ ಸ್ಪೂನ್ ಇದೆ, ಇನ್ನೊಂದು ಅರ್ಧ ಸ್ಪೂನ್ ಹಾಕ್ತೀನಿ. ಒಂದು ಲೋಟ ಮೇಲೆ ಒಂದು ಸ್ವಲ್ಪ ಅಕ್ಕಿ ತೊಗೊಂಡಿರೋದು ಫ್ರೆಂಡ್ಸ್ ನಾನು. ಇಷ್ಟು ಸಾಲ್ಟ್ ಆಗುತ್ತೆ ಅದಕ್ಕೆ. ನೋಡಿ ಫ್ರೆಂಡ್ಸ್, ಕೊತ್ತಂಬರಿನ ಒಂದು ಹೋಲ್ ಮಾಡಿ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಯಜಮಾನನಿಗೆ ಚಿಕ್ಕ ಕೊತ್ತಂಬರಿ ಹಾಕಿದರೆ ಜಾಸ್ತಿ ಇಷ್ಟ ಆಗಲ್ಲ, ಹಂಗಾಗಿ ಸ್ವಲ್ಪ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್, ಜಾಸ್ತಿ ಏನಿಲ್ಲ.
ನೋಡಿ ಫ್ರೆಂಡ್ಸ್, ಟೊಮೊಟೊ ಹಾಕ್ತಾ ಇದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ಟೊಮೊಟೊ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೋಣ ಅಂತ ಒಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ಇವಾಗ ಖಾರದ ಪುಡಿ ಹಾಕ್ತಾ ಇದ್ದೀನಿ. ನೋಡಿ ಒಂದು ಸ್ಪೂನ್ ಹಾಕಿದ್ದೀನಿ. ತುಂಬ ಖಾರ ಇದೆ ಫ್ರೆಂಡ್ಸ್. ಇದನ್ನು ಇದು ಹೊಲದಲ್ಲಿ ಬೆಳೆದಿರ್ತಾರಲ್ವ ಚಿಕ್ಕ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇದು ತುಂಬ ಅಂದರೆ ತುಂಬ ಖಾರ ಇದೆ ಫ್ರೆಂಡ್ಸ್. ಹಂಗಾಗಿ ಒಂದು ಸ್ಪೂನ್ ಹಾಕಿದ್ದೀನಿ. ಮಕ್ಕಳು ಅದು ನಮ್ಮ ಹುಡುಗಿ ಜಾಸ್ತಿ ಖಾರ ತಿನ್ನಲ್ಲ, ಹುಡುಗ ತಿಂತವನೆ. ಹಾಗಾಗಿ ನಮ್ಮನೇಲಿ ಸ್ವಲ್ಪ ಖಾರ ಇದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ, ತಿಂತಾರೆ. ನಮ್ಮನೆಯವರು ತಿಂತಾರೆ, ನಾನು ತಿಂತೀನಿ. ನೋಡಿ ಫ್ರೆಂಡ್ಸ್, ಎರಡು ಫ್ರೈ ಆಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಇವಾಗ ಕೊ ಪುದೀನ ಇದರಲ್ಲೇ ಹಾಕ್ತೀನಿ ನಾನು, ಮಿಕ್ಸ್ ಮಾಡ್ತೀನಿ. ಮಿಕ್ಸಿಗೆ ಏನು ಜಾಸ್ತಿ ಮಸಾಲ ಏನು ರುಬ್ಕೊಳ್ಳಲ್ಲ ನಾನು, ಹಂಗಾಗಿ ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ಯಾವ ಮಸಾಲ ಕೂಡ ಹಾಕಲ್ಲ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಅರಿಶಿನ ಪುಡಿ ಹಾಕಿಲ್ಲ, ಹಾಕ್ತಾ ಇದ್ದೀನಿ ನೋಡಿ ಇವಾಗ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗಿದೆ. ನೋಡಿ ಒಂದೂ ಮತ್ತು ಒಂದು ಒಂದು ಲೋಟ ಹಾಕಿದ್ದೀನಿ, ಒಂದು ಸ್ವಲ್ಪ ಮೇಲೆ ಹಾಕಿದ್ದೀನಿ ಫ್ರೆಂಡ್ಸ್. ನಮಗೆ ನಾಲ್ಕು ಜನಕ್ಕೆ ಕರೆಕ್ಟ್ ಆಗುತ್ತೆ. ಉಳಿದ್ರೆ ಒಂದು ಸ್ವಲ್ಪ ರೈಸ್ ಉಳಿಯುತ್ತೆ. ನೋಡಿ ಇದನ್ನು ಚೆನ್ನಾಗಿ ತೊಳೆದಿದ್ದೀನಿ. ನೋಡಿ ಫ್ರೆಂಡ್ಸ್, ರೈಸ್ ಇದಕ್ಕೆ ಹಾಕ್ಬಿಡ್ತಾ ಇದ್ದೀನಿ ಅಕ್ಕಿನ. ನೋಡಿರಿ ಅಕ್ಕಿನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು, ಚೆನ್ನಾಗಿ ಸ್ವಲ್ಪ ಅದಾಗಲಿ ಅಂತ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕರೆಂಟ್ ಹೋಗ್ಬಿಡ್ತು. ಅಕ್ಕಿ ನೀರು ಹಾಕಿ ನಿಮ್ಗೆ ತೋರಿಸೋಣ ಅನ್ನೋಷ್ಟರಲ್ಲೇ ಕರೆಂಟ್ ಹೋಯ್ತು. ನೋಡಿ ಗ್ಯಾಸ್ ಹತ್ತಿದೆ, ಫುಲ್ ಕರೆಂಟ್ ಹೋಯ್ತು.
ಫ್ರೆಂಡ್ಸ್, ದೇವ್ರ ಯಾಕೆ?
ಹಾಂ ನೋಡಿ ಫ್ರೆಂಡ್ಸ್, ಇದನ್ನು ಕುಕ್ಕರ್ ಆಯಿತು. ನಿಮಗೆ ನೀರು ತೋರಿಸೋಣ ಅನ್ನೋಷ್ಟೆಲ್ಲ ಫ್ರೆಂಡ್ಸ್ ಕರೆಂಟ್ ಹೋಗ್ಬಿಡ್ತು. ಹಂಗಾಗಿ ನೀರು ಹಾಕಿದ್ದೀನಿ. ನೋಡಿ ಓಪನ್ ಮಾಡ್ತಾ ಇದ್ದೀವಿ. ನೋಡಿ ಸಿಂಪಲ್ ಪಲಾವ್ ಹೇಗಾಗಿದೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ತಿರ್ಸ್ತಾ ಇದ್ದೀನಿ. ನೋಡಿ ಸಖತ್ತಾಗಿದೆ ಪಲಾವ್, ಸಿಂಪಲಾಗಿ ಸೂಪರಾಗಿದೆ ಫ್ರೆಂಡ್ಸ್. ನೋಡಿ ಸ್ವಲ್ಪ ಕೊತ್ತಂಬರಿ ತೆಗೆದಿಟ್ಕೊಂಡಿದ್ದೆ, ಆವಾಗ ಸ್ವಲ್ಪ ಫ್ರೈಯಲ್ಲಿ ಹಾಕಿದ್ದೆ.
ಅಚ್ಚು ಅಚ್ಚು
ನೋಡಿ ನಮ್ಮ ಹುಡುಗಿ ಹಸು ಹಶು ಅಂತ ಇದ್ದಾಳೆ, ಅವ್ರಿಗೆ ಹಾಕ್ಕೊಡೋಣ ಅಂತ ಓಪನ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇನ್ನೂ ನಮ್ಮ ಯಜಮಾನ್ರು ಬಂದಿಲ್ಲ. ಅವ್ರು ಬಂದಮೇಲೆ ನಂದು ಊಟ. ಇವ್ರಿಗೆ ಮಕ್ಳಿಗಿಬ್ರಿಗೂ ಹಾಕ್ಕೊಡ್ತೀನಿ ಫ್ರೆಂಡ್ಸ್.
ಮಾಕ ಬರಲಿಲ್ಲ ಅಮ್ಮ ಅಪ್ಪ.
ನನಗೆ ತುಂಬ ಹೊಟ್ಟೆ ಹಸಿವಾಗ್ತೈತೆ.
ಹಾಕ್ಕೊಡ್ತೀನಮ್ಮ ಇವಾಗ ನೋಡಿ.
ಎಷ್ಟು ಲೇಟ್ ಮಾಡ್ತಾರೆ. ಅದು ಕೂಲ್ ಆಗಬೇಕು ಕೂಲ್ ಆಗಬೇಕು ಅಂತ ಒಂದು ಇಪ್ಪತ್ತು ನಿಮಿಷ ಕಾಯಿಸ್ತಾರಪ್ಪ.
ಹೌದು ಕಣೋ, ಏನು ಕಾಯಿಸ್ತಾರಪ್ಪೆ, ಅದು ಕೂಲ್ ಆಗ್ಬೇಕಾ ಬೇಡವಾ? ಸುಮ್ಮನೆ ಹೇಳ್ತಾರಾ?
ಆದರೆ ಚೆನ್ನಾಗಿ ಪಲಾವ್ ಮಾಡಿಬಿಟ್ಟು ಏನೋ ಒಂದು ಮಾಡ್ತಾರೆ ನಿಂಗೆ ನಾನು ಹಿಂಗೆ ಹಾಕ್ಬೇಕು ಅಂತಾರೆ.
ನೋಡಿ ಫ್ರೆಂಡ್ಸ್, ಸಿಂಪಲ್, ಯಾವ ಮಸಾಲಾನೂ ಯೂಸ್ ಮಾಡ್ದೇನೆ ಹಾಕಿರೋದು ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಬಿಡಲು
ಬೆಳಕು ಬೀಳಲು ತಾನೇ ನನಗೆ.
ನೋಡಿ ಫ್ರೆಂಡ್ಸ್, ಸೂಪರಾಗಿದೆ, ಸಖತ್ ಟೇಸ್ಟ್ ಕೂಡ. ಇದು ನಮ್ಮ ಹುಡುಗಿಗೆ, ಇದು ನಮ್ಮ ಹುಡುಗನಿಗೆ. ನೋಡಿ ಇಲ್ಲಿ ನಿಂತ್ಕೊಂಡವಳೆ.
ಹಾಂ,
ಏನಾಗಿದೆ ಅಮ್ಮ? ಹಶ್ವಾಗಿದೆ ಅಂತ ಹೇಳ್ದಲ್ಲೇ,
ನನಗೆ ಗಾಯ ಆಗೈತೆ ನೋಡ್ರಿ.
ಹಶ್ವಾಗಿದೆಯಾ? ಊಟ ಊಟ ಕೊಡ್ತೀನಿ ಬಂಗಾರ.